ಸಂಗ್ಯಾನ ಸೂಳಿ ನಿಂಗ್ಯಾಗ ಇಟ್ಟುಕೊಂಡಳು, ಮಂಗ್ಯ ಸೂಳಿ ಸುಳ್ಳೆ ಪಾಪ ಕಟ್ಕೊಂಡಳು. ಹಂಗಾಮದೊಳಗ ಬೆಳೆದ ಮಂಗಾರಿ ತನಿ ತಂದು ನಿಂಗ್ಯಾನ ಒಣಕೀಲೆ ಕುಟ್ಕೊಂಡಳು. ಏ ಹಂಗಾಮದೊಳಗ ಬೆಳೆದ ಮುಂಗಾರಿ ತನಿ ತಂದು ನಿಂಗ್ಯಾನ ಒಣಕೀಲೆ ಕುಟ್ಕೊಂಡಳು. ಕಾಳ ಚೆಲ್ಲಿ ಕಾಳಗಂಟ ಕಟ್ಕೊಂಡಳು, ಏಳೂರಿನ ಗೌಡನ ಮ್ಯಾಲ ಶಟ್ಕೊಂಡಳು. ಏಳಂತ ಎಬ್ಸುದ್ರ ಒಳಗ ಎಬ್ಬಿಸಿ ಎಬ್ಬಿಸಿ ಕಿ ಒಳಗ ಗೆಣಸ ಹೊಡ್ಕೊಂಡ. ಏಳಂತ ಎಬ್ಸುದ್ರ ಒಳಗ ಎಬ್ಬಿಸಿ ಹಿಡಿದು ಹಿಡಿದು ಪಾತಾಳಕ್ಕೆ ಕುಟುಕೊಂಡ. ಸಭಾಸಭಿಕರಿಗೆಲ್ಲ ಆಶೀರ್ವಾದಿ ಕರ್ಮುದು ಹೇಳುವುದೇನಪ್ಪ ಅಂತಂದ್ರ, ಏನ್ ಹಾಡುದು ಬಹಳ ಹಲಕಟ್ಟಾಗ್ತಿರ್ಬೇಕು ಖರೆ.
ಹೌದು. ಹೌದ್ ಹೌದಲ್ರಿ.
ಅದು ಹೊಳ್ಳಿ ವಿಚಾರ ಮಾಡಿದ್ರ ಅದು ಈ ಶರೀರಕ್ಕೆ ಬಿಟ್ಟು ಹೊರಗೆ ಇರಂಗಿಲ್ಲಪ್ಪ.
ಹೌದ್ ಹೌದು.
ಹ್ಞೂ ಹಲಕಟ್ಟದ ಹಿಂಗ್ಯಾಕೆ ಹಾಡ್ಲಕತ್ತಾನೋ ಮದ್ರಿ ಅವ ಭಾರಿ ಹಾಡ್ತಾನ ತಿಳ್ಕೊಂಡು ನಾವು ಕರೆಸಿವಿ. ಇವ ನೋಡಿದ್ರ ಸಂಗ್ಯಾನ ಸೂಳಿ ನಿಂಗ್ಯಾಗ ಇಟ್ಕೊಂಡ್ಲು,
ಹೌದ್ ಹೌದು.
ಮಂಗ ಸೂಳಿ ಸುಮ್ ಸುಮ್ಮನೆ ಪಾಪ ಕಟ್ಕೊಂಡ್ಲ ತಿಳ್ಕೊಂಡು ಹಲಕಟ್ ಹಾಡ್ಲಕತ್ತಾನ ತಿಳ್ಕೊಂಡು ನಿಮಗೆ ಕಲ್ಪನಾ ಆಗಬಾರದು.
ಹೌದು.
ಕವಿಗಳಪ್ಪ ಅಂತಂದ್ರೆ ಸಾಮಾನ್ಯ ಇರಂಗಿಲ್ಲ, ರವಿ ಕಾಣಿಸ್ಲಾರ್ದಂತ ವಸ್ತು ಕವಿ ಕಂಡಾನ ಅಂತ ಹೇಳ್ತಾರ ಅವ್ರು.
ಹೌದ್ ಹೌದು.
ಸೂರ್ಯ ಏನು
ಅಟ್ಟ ಹಗರ್ ಶಬ್ದ ಅವ ಕವಿ ಇಡಂಗಿಲ್ಲ ಹಂಗ.
ಹೌದಲ್ರಿ.
ಅದಕ್ಕವ ಸಂಜ್ಞಾನ ಸೂಳಿ ನಿಂಗ್ಯಾಗ ಇಟ್ಕೊಂಡಾಳು ಅಪ್ಪ ಅಂತಂದ್ರ ಸಂಜ್ಞಾ ಅಂದ್ರೆ ಯಾರು, ನಿಂಗ್ಯಾ ಅಂದ್ರೆ ಯಾರು, ಇಲ್ಲೇ ಅದಾರ ಅವರು.
ಅರ್ಥ.
ಹೌದ್ ಹೌದಲ್ರಿ.
ಸಂಜ್ಞಾ ಅನ್ನುವಂಥವನೇ ಸ್ತೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಅನ್ನುವಂಥವನೇ ಸಂಜ್ಞಾ ಅದಾನ. ಅವನು ಸೂಳಿ ನಿಂಗ್ಯಾಗ ಇಟ್ಕೊಂಡಳ ಅಂತ ಹೇಳ್ತಾರ ಅವ್ರು. ನಿಂಗ್ಯಾ ಅಂದ್ರೆ ಯಾರು?
ಯಾರ್ರಿ?
ನಮ್ಮಲ್ಲಿರುವಂತ ಹಗಮಲ್ಲಿ ಮನಸ್ಸ.
ಹೌದ್ ಹೌದು.
ಈ ನಿಂಗ್ಯಾನ ಬೆನ್ ಹತ್ತಿ ಸುಮ್ ಸುಮ್ನೆ ಹಾಳಾಗಬೇಡ ಅಂತ ಕವಿ ಹೇಳಕತ್ತಾನ.
ಹೌದಲ್ರಿ, ಹೇಳ್ಯಾರ.
ಆ ಈ ನಿಂಗ್ಯಾಗ ಬೆನ್ ಹತ್ತದ್ರ ಎಲ್ಲಿ ಒಯ್ದು ಯಾವ ಘಟನದಾಗ ಒಕ್ಕಾಡ್ತದ ಗೊತ್ತಾಗಂಗಿಲ್ಲ. ಅವನು ಸುಮ್ ಸುಮ್ನೆ ಹುಳ ಕೆಟ್ಟ ಕೆಡಬೇಡ ಅಂತ ಕವಿ ಹೇಳಕತ್ತಾನ.
ಹೌದಲ್ರಿ, ಹೇಳ್ಯಾರ.
ಹ್ಞೂ, ಮತ್ತೆ ಏನ್ರಿ ತಿಳ್ಕೊಂಡಿರ್ತೀನಿ ನಾವು.
ಹೌದ್ ಹೌದ್.
ಕೈ ಮುಗಿದು ಕೇಳ್ಕೊತೀನಿ ನಿಮ್ಗ.
ಹೌದು.
ಅದಕ್ಕೆ ನೀವು ಏನು ಹಲ್ಕಾಟದ ತಿಳ್ಕೊಬ್ಯಾಡ್ರಿ. ಅದಕ್ಕೆ ಇಲ್ಲಿ ಏನು ಹೇಳ್ತಾರೆ ಕವಿಗಳು?
ಏನ್ ಹೇಳ್ತಾರ್ರಿ?
ಕಾಳ ಚೆಲ್ಲಿ ಗೊಳಗಂಟ ಕಟ್ಕೊಂಡಳು, ಏಳೂರಿನ ಗೌಡನ ಮೇಲೆ ಶಟ್ಕೊಂಡಳು.
ಹೌದು.
ಕಾಳಂದ್ರೆ ಯಾವುದು?
ಯಾವಾದ್ರಿ?
ಒಳ್ಳೇದನ್ನು ಬಿಟ್ಟು ಕೆಟ್ಟದಕ್ಕೆ ಬೆನ್ನ ಹತ್ಯಾಳ.
ಹೌದು ಹೌದು.
ಏಳು ಏಳು ದಿವಸ ಆತಲ್ರಿ ಮನುಷ್ಯ ಶರೀರ ಬಿಡ್ಬೇಕಾದ್ರೆ, ಅದಕ್ಕೆ ಸೆಟ್ಕೊಂಡನ.
ಹಾ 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 ಹಾ
ಹೌದು ಹೌದು.
ಮತ್ತೆ ಅದಕ್ಕೆ ಬಿಟ್ಟು ಯಾವ ವಾರ ಬರ್ತದೇನ್ರಿ?
ಬರಂಗಿಲ್ಲ.
ಹಾ
ಅದಕ್ಕೆ ಏಳೂರಿನ ಗೌಡನ ಮೇಲೆ ಶಟ್ಕೊಂಡಳು.
ಹೌದು.
ಹೌದು
ಏಳು ಊರುಗಳು ಯಾವಪ್ಪ? ಸ್ಥೂಲ, ಸೂಕ್ಷ್ಮ, ಕಾರಣ, ಮಹಾಕಾರಣ, ತೂರ್ಯ, ತೂರ್ಯಾತೀತ.
ಹೌದು ಹೌದು.
ಇವೇ ಏಳು ಊರ. ಈ ಏಳು ಊರದ ಅಚ್ಚಿ ಕಡೆಗೆ ಒಬ್ಬ ಕುಂಟ ಗೌಡ ಅದಾನ.
ಹಾ ಹಾ.
ಆ ಗೌಡನ ಮ್ಯಾಲ ಸುಮ್ ಸುಮ್ಮನೆ ಶಟ್ಕೊಂಡಳಿಕಿ ಕೈ ಇಲ್ಲ, ಕಾಲಿಲ್ಲ, ಮೂಗಿಲ್ಲ, ಬಾಯಿ ಇಲ್ಲ, ಏನೇನು ಇಲ್ಲಾರ್ದಂತ ಗೌಡ ಅದಾನ. ಆ ಗೌಡನ ಮ್ಯಾಲ ಸುಮ್ ಸುಮ್ಮನೆ ಈಕಿ ಶಟ್ಕೊಂಡಾಳ ಅಂತ ಕವಿ ಹೇಳಕತ್ತಾನ.
ಹೌದು ಹೌದು. ಹೌದು
ಅದಕ್ಕೆ ಅಂಥ ವಿಷಯ ಮಾರ್ಮಿಕವಾದಂಥ ವಿಷಯ ಇಂಥವಕ್ಕೆ ಹೆಂಗೆ ಗೊತ್ತಾಗ್ತದ?
ಹೌದು. ಹೌದು ಹೌದಲ್ರಿ.
ಒಂದು ಹುಣ್ಣಿಮೆಗೆ రెండు ಹುಣ್ಣಿಮೆ ಬತ್ತಪ್ಪ ಅಂತಂದ್ರ ಈ ಕಡೆ ಎಲ್ಲಮ್ಮನ ಗುಡ್ಡಕ್ಕೆ ಹೋಗೋವು.
ಹೌದು
ಮತ್ ಮುಂದೆ ಮುಂದೆ ಏನಾರ ಮುತ್ತೈದ ಹುಣ್ಣಿಮೆಗೆ ಬಂದ್ಕಿರ ಬಳಿ ಹೈಕೊಳ ಇವು. ಅದು ಇಂಥವಕ್ಕೆಲ್ಲ ಹೆಂಗೆ ಗೊತ್ತಾಗ್ತದ ಇದು ವಿಷಯ?
ಹೌದು ಹೌದು. ಹೌದಲ್ರಿ.
ಆ ನಡಿಲ್ ನೋಡೋದು ಹೆಂಗೆ ನಡ್ದದ.
ಹಾ ಹಾ ನಡಿಲ್ ಮಾಸ್ತರ.
ಕೊಟ್ಟಿ ಮನುಷ್ಯನ ಗುಡ ಮಾತ್ರ ಕಟ್ಕೊಂಡಳು, ಈಕಿ ಹೋಗಿ ಹಾಳ ಕಂಟಿಗೆ ತಟ್ಕೊಂಡ. ಉಸ್ತಾದ ಗೈವಿಷ ಸರಿಯಾಗಿ ಹೇಳತಾರ, ಕಾತ್ರ ಕಂಟಿಗೆ ತಟ್ಕೊ. ಉಸ್ತಾದ ಗೈವೀಷ ಸರಿಯಾಗಿ ಹೇಳತಾರ, ಕಾತ್ರ ಕಂಟಿಗೆ ತಟ್ಕೊಂಡ. ದೇವ್ರ ದೇವ್ರ ಅಂತ ಹುಡುಗಿ ಬಾಯಿ ಮಾಡಿದು ಕರೆ ಐತಿ, ಎಲ್ಲಿ ಅದಾನಂತ ಕೇಳ್ತೆ ನಮ್ಮ ದೇವರ. ಹವದು ಎಲ್ಲಿ ಅದಾನಂತ ಕೇಳ್ತೀವಿ ನಮ್ಮ ದೇವರ. ದೇವರ ಸ್ಥಾನ ತಂಗಿ ಭಕ್ತರ ಭಾವದಲ್ಲಿ, ಭಾವೊಳಗಾಗು ನೀನು ದಿಗಂಬರ. ಏ ಭಕ್ತರ ದೇವರ ಜಾಗ ತಂಗಿ ಭಕ್ತರ ಭಾವದಲ್ಲಿ, ಭಾವೊಳಗಾಗು ನೀನು ದಿಗಂಬರ.
ದಿಗಂಬರ
ನಿಮ್ಮ ಪರಮಾತ್ಮ ಯಾರಿಗೇನು ಕೊಟ್ಟ ನಂದಿ, ನಂಬಿದಂತ ಭಕ್ತರಿಗೆ ಎಲ್ಲ ಕೊಟ್ಟಾರವ ಗೊತ್ತಿಲ್ಲ ನಿನಗ.
ಹೌದು.
ನೀನು ನಡ್ಕೊಂಡ್ರೆ ಮಾತ್ರ ನಿನಗೂ ಮಾತ್ರ ಕೊಡ್ತಾನವ ಹಿಂಗ. ಯಾಕಂದ್ರ ನಿನ್ನ ಭಾವ ಶುದ್ಧ ಎಲ್ಲ ಮನಸ್ಸಿನ ಒಳಗ.
ಒಳಗ
ಹಸಿಭಾವ ಹಸಿ ದೇವ ಹ್ಯಾಂಗಿರ್ತಿದಿ ಮಾತ್ರ ಮಹಾದೇವ. ಅವ ಭಾವ ಮಾತ್ರ ಪರೀಕ್ಷೆ ಮಾತ್ರ ಮಾಡ್ತಾನ ನಿನಗ. ಏ ಮೌಸಲಿಗಿ ಗ್ರಾಮಕ್ಕ ಬರಬೇಕಾದ್ರ ದೇವ್ರದಾನಂತ ಬಂದಿದೆ ಹುಡುಗಿ.
ಹೌದು ಹೌದು.
ದೇವ್ರ ಇದ್ದಿದ್ದಿಲ್ಲಂದ್ರ ಜಗತ್ತನೇ ಮಾತ್ರ ಬಂದದ ಇದರಾಗ. ಬರೇ ಒಂದೇ ನಿಮಿಷ ಕಣ್ಣು ಮುಚ್ಚಿದ್ರಿ ಹ್ಯಾಂಗ ಆಗ್ತಾದವ ಹಿಂಗ. ಇದು ಜಗತ್ತ ಅಲ್ಲೋಲ ಕಲ್ಲೋಲ ಮಾತ್ರ ನಡೀತಾದವ ಒಳಗ. ನಂಬಿದಂತ ಭಕ್ತರಿಗೆ ಮಾತ್ರ ಬೇಕಾದ ವರ ಕೊಟ್ಟನ ಅವ. ನಿಮ್ಮ ಸಾವಿತ್ರಿಗೆ ಗಂಡಗ ಮರಳಿ ಕೊಟ್ಟಾನ ಹೆಂಗ. ಹೇಮರೆಡ್ಡಿ ಮಲ್ಲಮ್ಮನ ಗಂಡ ಹೊಚ್ಚ ಬರ್ಮ ರೆಡ್ಡಿ ಇದ್ದ, ಅವನಿಗೆ ತ್ರಿಕಾಲ ಜ್ಞಾನ ಕೊಟ್ಟು ಮಾತ್ರ ಕಾಪಾಡನ ಹೆಂಗ. ಇವರ ಹೆಂಗಸರ ಮಾತ್ರ ಸೇರ್ತಿದ್ದಿಲ್ಲ ಮಲ್ಲಮ್ಮಗ. ನಮ್ಮ ಮಲ್ಲಯ್ಯ ಬಂದು ಬೀಸಿ ಮಾತ್ರ ಹೋಗ್ತಿದ್ದಪ್ಪ ಹೆಂಗ. ಅತ್ತಿ ನಾಗಣಿ ನೆಗಣಿ ದೇವರು ಎಲ್ಲರೂ ಮಾತ್ರ ಕಾಡ್ತಿದ್ರು ಈಕಿಗಿ. ನಮ್ಮ ಪರಮಾತ್ಮ ಮಾತ್ರ ಯಾರಿಗೆ ಅವ ಕಾಡಿಲ್ಲ ಜಗದಾಗ. ಈ ಹೆಣ್ಮಗಳಿಗೆ ಏನ್ ಆಲಕತ್ತದ ತಮ್ಮ, ಭಾಳ ಈಕಿಗೆ ಮ್ಯಾಕ್ ಒಯ್ಬಾರ್ದು ಒಯ್ಬಾರ್ದು ಅಂದಂಗ ಭಾಳ ಒಳಗ ಬರ್ಲಾಕತ್ತದ ನಾನು ಅಂತ.
ಏನಾಗ್ಯದ್ರಿ ಮಾಸ್ತರ? ಹೌದು ಹೌದು ಅಲ್ರಿ.
ಅದಕ್ಕೆ ತಂಗಿ ನೀ ಏನ್ ಹೇಳಕತ್ತಿದಿಲ್ಲ, ಈಕಿಗೆ ಹೆಂಗ ಆಲಕತ್ತದಪ್ಪ ಅಂದ್ರ ಗೌಡ ಅಂದ ಕೂಡಲೇ ಅದಕ್ಕಾಗಿತ್ತು ಗಿಡ ಕಿವುಡ ಅಂದಂಗ ಆಲಕತ್ತದ.
ಹೆಂಗಾಗ್ಯದ್ರಿ? ಹೌದು ಹೌದು
ಅದಕ್ಕ ದೇವರ ಅನ್ನುವಂತಾವ ಮಾತ್ರ ಹೆಂಗದಾನ, ಯಾವ ಪ್ರಕಾರವಾಗಿ ಅದಾನ, ಅವನಿಗೆ ತಾಯಿ ತಂದಿ ಬಂಧು ಬಳಗ ಯಾರು ಅದಾರ, ಆ ಅವನ ಊರು ಯಾವುದು, ಎಲ್ಲಿ ತಪಸ್ಸು ಮಾಡ್ಯಾನ ಪರಮಾತ್ಮ ಅಂತ ಕೇಳ್ತಾಳಕಿ.
ಹೌದು ಹೌದು. ಯಾವ್ದ್ರಿ? ಹೌದ್ ಹೌದಲ್ರಿ.
ದೇವಿ ದಶಿಂದ ಪರಮಾತ್ಮ ತಪಸ್ಸು ಮಾಡ್ಯಾಳ ತಿಕ್ಕಿ ಹೇಳಕತ್ತಾಳ.
ಹೌದ್ ಹೌದು.
ಮತ್ತ ಹನ್ನೆರಡು ಸಾವಿರ ವರ್ಷ ಯಾರು, ಹನ್ನೆರಡು ವರ್ಷ ಮಾತ್ರ ತಪ ಮಾಡ್ಯಾಳ ಯಾರು ಇವ್ರು ಪಾರ್ವತಿ ನಮ್ಮ ಪರಮಾತ್ಮ ಪಡ್ಕೋಬೇಕಂತ ತಿಳ್ಕೊಂಡು ಅವನ ದಶಿಂದ ಈಕೆ ಹೈರಾಣ ಆಗ್ಯಾಳ, ಆಕಿನ ದಶಿ ನೀವು ಹೈರಾಣ ಆಗಿಲ್ಲ ತಂಗಿ.
ಏ ಹೌದಲ್ರಿ, ಮಾಡ್ಯಾಳ. ಹೌದ್ ಹೌದು ಹೌದು.
ಯಾವ ಪುರಾಣದಾಗ ಬರ್ದಾರ ಇದು?
ಯಾವ ಪುರಾಣದಾಗ ಬರ್ದಾರ ಗೊತ್ತಿಲ್ಲ ಮಾಸ್ತರ್ ಅವ್ರಿಗೂ.
ಪರಮಾತ್ಮ ತಪ ಮಾಡ್ಯಾನಂತ ಯಾವ ಪುರಾಣದಾಗ ಬರ್ದಾರ?
ಹೌದ್ ಹೌದು.
ಇರ್ಲಿ, ಈಕಿ ತಾಲೂಕಾ ಜಿಲ್ಲಾ ಮುಕ್ಕಂ ಬೇಕ ಎಲ್ಲ ಬೇಕಾಗ್ಯದ.
ಪರಮಾತ್ಮ ತಾಲೂಕು ಬೇಕು, ಜಿಲ್ಲಾ ಬೇಕು, ಇರೋ ಸ್ಥಳ ಬೇಕಿದೆ ಇವ್ರಿಗೆ.
ಆ ದೇವ್ರ ಹೆಸರು ಏನದ ಅಂತ ಕೇಳ್ತಾಳ.
ಏನದ ಅಂತ ಕೇಳ್ಯಾರ ಮಾಸ್ತರ, ಸ್ವಲ್ಪ ಚಲೋ ಬಿಡಿಸ್ ಹೇಳ್ರಿ.
ಏನದ ನೋಡ ತಂಗಿ, ಅವನ ಹೆಸರ ಅವ ಇರುವಂತ ಊರ ಶಿವಪುರ, ಅವನ ಹೆಸರು ಅವಿನಾಶ.
ಹೌದು. ಹೌದು.
ಅವ ಇರುವಂತ ಊರು ಯಾವುದು? ತಾಲೂಕಾ ಯಾವ ಊರ? ಶಿವಪುರ.
ಜಿಲ್ಲಾ ಯಾವ್ದ್ರಿ? ಜಿಲ್ಲಾ ಜಿಲ್ಲಾ ತಾಲೂಕ್ ಕೇಳ್ತಾರ ಅವ್ರು.
ತಾಲೂಕ ನಾಪತ್ತೆ, ಜಿಲ್ಲಾ ಬೇಪತ್ತೆ ಅದ ನೋಡು.
ಹೌದು. ತಾಲೂಕ ನಾಪತ್ತ, ಜಿಲ್ಲಾ ಬೇಪತ್ತ, ಅವ ಇರೋದು ಶಿವಪುರದಾಗ.
ಹಾ, ಬೇಪತ್ತ ಶಿವಪುರದಾಗಿರ್ತಾನ.
ತಾಳಿದ ಮಾಸ್ತರ ಪಕ್ಕ ಬರ್ಕೊಂಡು ಇದು ಮಾತ.
ಬರ್ಕೊಂಡು ಹೋರಿ ನಿಮ್ಮ ಊರಿಗೆ.
ಹಾ ಹಾ ಹೌದ್ ಹೌದಲ್ರಿ ಮಾಸ್ತರ.
ಬಹಳ ಬೇಸರ ಸರ್ ಇದು ಒಂದು. ಗರ್ವೊಂದು ಊರಾಗ ಬರೋಣ, ಪರಮಾತ್ಮ ಅಂದ್ರೆ ಹೆಂಗದನ, ಅವನ ಊರು ಯಾವುದು, ಅವನ ಹೆಸರೇನು ಬರೋಣ.
ಹೌದ್ ಹೌದ್.
ಇದು ಒಂದೇ ಕೇಳುವ್ರಿ, ಮತ್ತೊಂದು ಏನು ಕೇಳಕ.
ಏ ಹೌದಲ್ರಿ ಮಾಸ್ತರ.
ಯಾಕಂದ್ರೆ ಇವಕ್ಕೆ ಆ ನಿರಾಕಾರ ಸಟ್ಟ ಅದು ಏನೂ ಬರಂಗ್ ಕಾಣಿಸಂಗಿಲ್ಲ.
ಹೌದ್ ಹೌದ್.
ಹಾ, ಅದಕ್ಕೆ ನಾ ಮೊದಲಿಗೆ ತಳದಾಗೆ ಹಚ್ಚಿದ್ದೆ, ಅದು ಅಲ್ಲಿದಲ್ಲೇ ಬಿಟ್ಟು ಮಲಿ ಮನಿ ಸಾರಿಸ್ದಂಗೆ ಮಾಡಿ ಮತ್ತೆ ಹಿಂಗೆ ರೂಟ್ ಹಿಡ್ದ ಹಿಡಲ್ಲ ಕರೆ.
ಹೌದು. ಹೌದು. ಹೌದ್ ಹೌದಲ್ರಿ.
ಯಾರ್ಯಾರಿಗೆ ಏನೇನು ಕೊಟ್ಟ ನಿಮ್ಮ ಪರಮಾತ್ಮ ಅಂತ ಕೇಳ.
ಹೌದ್ ಹೌದು.
ನಂಬಿದಂಥ ಭಕ್ತರಿಗೆ ಮಾತ್ರ, ಕೊಳ್ಳೂರು ಕೊಡವಶಿಗೆ ಮಾತ್ರ ಕಲ್ಲಿನೊಳಗಿಂದ ಎದ್ದು ಮಾತ್ರ ದರ್ಶನ ಕೊಟ್ಟ ಯಾರು?
ನಮ್ ಪರಮಾತ್ಮ.
ಪರಮಾತ್ಮ.
ಹೌದು.
ಆಗಿಂದಾಗೆ ಉತ್ಪನ್ನ ಆಗ್ಯಾನ ತಂಗಿ ಅಮ್ಮ ಯಾರೇ.
ಸಣ್ಣ ಹುಡುಗಿ ತಿಳಕ್ಕಿ ನನ್ನ ಮ್ಯಾಗ ಬರಂಗದ ನಿಮಿತ್ತಿ ನಾ ಪರಮಾತ್ಮ ಇದ್ದೀನಿ.
ಹಾ, ಹೌದು, ಹಾ ಹಾ,
ಯಾಕಂದ್ರೆ ಅವರಪ್ಪ ದಿನ ಹಾಲು ಲಿಂಗದ ಮ್ಯಾಗ ಸುರಿದು ಹೋಗ್ಬಿಡ್ತಿದ.
ಹೌದು
ಹೌದು
ಇದು ಒಂದು ದಿವ್ಸ ಹುಡುಗಿ ಹೋಯ್ತು.
ಹೌದು,
ಅಪ್ಪ ಅಂದ್ರೆ ಈ ಕಡೆ ಈ ಕಡೆ ಹೋದ ಊರ ಊರಿಗೆ.
ಹಾ ಹಾ ಹಾ, ಹೌದು,
ಹೌದ್ ಹೌದು.
ಅದು ಹುಡುಗಿ ಅಂತ ತಿಳ್ಕೊತು ಖರೇನೆ ನಮ್ಮಪ್ಪ ಹಾಲು ಕುಡಿಸ್ತಿರ್ಬೇಕು.
ಕುಡಿಸ್ತಿರ್ಬೇಕು ದಿನ.
ಒಯ್ದಿಟ್ಲು ಕುಡಿಲಿಲ್ಲ, ಪ್ರಾಣಿನ ಕುಡ್ಬೇಕಂದಳು.
ಹೌದು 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 ಹೌದು,
ಅವಾಗ ಪರಮಾತ್ಮ ಏನು ಮಾಡ್ದ, ನನ್ನ ಮ್ಯಾಗ ಬರ್ತದೆ ಇದು ನಿಮಿತ್ತಿ
ಹೌದು
ಹಾ ಹಾ, ಹೌದು ಹೌದು.
ಈ ಹುಡುಗಿದು ಬಂದ್ ಪ್ರತ್ಯಕ್ಷ ಆಗ್ಯಾನ.
ಹೌದು ಹೌದಲ್ರಿ ಆಗ್ಯಾರ.
ಅವ ತನ್ನ ಮೈ ಮ್ಯಾಗ ಯಾವಾಗ ಹೈಕೊಂಡೇ ಇಲ್ಲ ತಂಗಿ.
ಆಯ್ಕೊಂಡಿಲ್ಲ.
ಹೌದು.
ಈ ಸದ್ ಯಾರ ಸತ್ರಪ್ಪ ಏನಾಗಿತ್ತು, ಏಡ್ಸಾಗಿತ್ತು ಸತ್ತು ಹೋದ್ನು ಅಂತಾರಿಲ್ಲ.
ಹೌದಲ್ರಿ. ಹೌದು.
ಏ ಏನಾಗಿತ್ತು ಅವನಿಗೆ, ಕ್ಯಾನ್ಸರ್ ಆಗಿತ್ತು ಸತ್ತ, ಏನಾಗಿತ್ತು ಅಂತ ರೋಗ ಬಂದಿತ್ತು ಸತ್ತ.
ಹೌದು ಹೌದು.
ಇದೇ ಹೈಕೊ ಇವೇ ಆಲಕತ್ತಾವ ಬರೇ.
ಹೌದು.
ಪರಮಾತ್ಮ ಅವ್ನ ಮೈ ಮೇಲೆ ಹೈಕೊಂಡ ಏನ್ ಏನ್ರಿ ಹೈಕೊಂಡಿಲ್ಲ ತಂಗಿ, ಅವ ಯಾವಾಗೂ ಹಚ್ಕೊಂಡಿಲ್ಲ.
ಏ ಹಾಕೊಂಡಿಲ್ಲಲ್ರಿ ಮಾಸ್ತರ. ಹೌದು.
ಅದಕ್ಕೆ ಹೆಂಗ?
ಇವ್ರದಂಗ ಬರ್ತದ ರಿಪೋರ್ಟ್. ಏನಾಗಿತ್ತು?
ಹಾ,
ಗಾಂಡೆ ಹೊಡೆದಿಲ್ಲ ಉರುಳು ಹಾಕೋತು. ಏನಾಗಿತ್ತು?
ಲವ್ ಮಾಡಿತು.
ಲವ್ ಮಾಡಿದೋ ಆದಾಗ ಹೊಡೆದು ಹೋಗ್ಯಾನ ಏನೋ ಸಂಶಯ ಕಟ್ಟಿ.
ಹೌದು ಹೌದು.
ಇವ್ರದ್ದು ಹೆಂಗವ?
ಮಾನ್ಯ ಮ ಹೌದು ಹೌದು ಹೌದು.
ಅದಕ್ಕೇನ್ ಹೇಳ್ತಾರ ಮಾಸ್ತರ?
ಏನ್ ಹೇಳಾಳ?
ಕಳ್ಳಗಂಜಿ ಕಾಡು ಹೊತ್ತರೆ ಹುಲಿ ತಿನ್ನಲು ಬಿಟ್ಟಿದ್ದೇನೆಯ್ಯ, ಹುಲಿಗಂಜಿ ಹೊತ್ತ ಸೇರಿದರೆ ಸರ್ಪ ಕಚ್ಚಲು ಬಿಟ್ಟಿದ್ದೇನೆಯ್ಯ, ಭಕ್ ಕಾಲಕ್ಕಾಗಿ ಭಕ್ತನಾದರೆ ಕರ್ಮ ತಿನ್ನಲು ಬಿಟ್ಟಿದ್ದೇನೆಯ್ಯ, ಇಂಥ ವೇಷ ಡಾಂಬಿಕರಿಗೆ ಶಿವವಲಿ ಅಂದರೆ ಏನ್ ತೊಳೆಯುವನು ಕೂಡಲ ಸಂಗಮ ದೇವ ಅಂತ.
ಹಾ, ಹೌದು ಹೌದು, ಹಾ ಹಾ, ಹೌದು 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 ಹೌದು,
ಇಂಥವ್ರಿಗೆ ಹೆಂಗ್ ಶಿವ ಕಾಣತಾನ್ರಿ ಮಾಸ್ತರ? ಶಿವ ಕಾಣಲ್ಲ.
ಕಾಣಂಗಿಲ್ಲ ಕಾಣ.
ಯಾಕ ಇವ್ರ ಭಕ್ತಿ ಬರೋಬರಿ ಇಲ್ಲ.
ಹಾ ಹಾ ಹಾ
ಶಿವ ಸಿಗ್ಬೇಕಾದ್ರೆ ಒಂದೇ ದಾರಿ ಅದ ತಮ್ಮ.
ಅದೇ ಹೆಂಗ್ರಿ?
ಹಿ ಹಿಡಿದು ರಗಡಸ್ ಮೂಗೆ ಒತ್ತಿ ಹಿಡಿಬೇಕು, ಬಾಯಿ ಮೂಗ.
ಹೌದು.
ಹಾ, ಹೌದು,
ಈಗ ನೀನು ಕುಂತ್ರ ಟ್ರೈನೇ ಮಾಡ್ತಿ ಎದ್ದು ಹೋಗ್ಯಾರಲ್ರಿ ಮಾಸ್ತರ.
ಹಾ, ಶಿವ ಇದ್ದಿದ್ದು ಕಾಣ್ತಾನ.
ಹೌದು ಹೌದು
ಹಾ ಹಾ.
ಅವ್ರು ಮತ್ತೆ ಕೇಳಕತ್ತಾರ ಮಾಸ್ತರ, ನಮ್ಮ ಶರೀರ ಒಳಗೆ ನಿಮ್ಮ ಆತ್ಮ ಯಾಕೆ ಬರಬೇಕು
ಏನಂತ? ಹೌದು, ತಾನೇ ಹೇಳ್ಯಾಳ ಮತ್ತೆ ಹೊಲಸದ ಕೆಡ್ತದ ಅಂತ ಹೇಳಿ ತಾನೇ ಹೇಳ್ತಾಳ.
ಹೌದು ಹೌದು.
ಹೇಳ್ತಾಳ.
ಮತ್ತೆ ಕೆಡದ್ರಾಗ ಅವ ಹೆಂಗೆ ನಿಂದಿರ್ತಾನ ಅದ್ರಾಗ?
ಹೌದಲ್ರಿ.
ಹೌದು.
ಇಲ್ರಿ, ಸಂಶಯ ಹೊಂಟದ ನಮಗೆ ಇನ್ನ ಮತ್ತ ಇವ್ರದು ನಮ್ಮ ಆತ್ಮಕ ಮ್ಯಾಗ ಸಂಶಯ ತಂದಾಳ.
ಏನತ್ತ? ಹೌದು.
ಹೌದು.
ಇವ್ರ ಶರೀರ
ಹಾ.
ಒಬ್ಬೊಬ್ರು ಲಕ್ವ ಹೊಡೆದಿರ್ತದ.
ಹೌದು.
ಇವ್ರ ಶರೀರ ಅದ, ಹೌದು, ಒಪ್ತೀನಿ ಆ ಮಾತಿಗೆ.
ಹೌದು ಹೌದು.
ಹಾ.
ಇವ್ರ ಶರೀರ ಇದ್ರ ಒಬ್ಬರು ಲಕ್ವ ಹೊಡೆದಿರ್ತದ. ಆಗ ಹಿಂಗ ಇದು ತುಂಬ ತೋರ್ಸ್ಬೇಕು, ಹಿಂಗೆ ಎತ್ತಿ ಕೈ ಎತ್ತಿ ತೋರ್ಸ್ಬೇಕು ಹಿಂಗ.
ಏ ಅದ್ಯಾಂಗ ಹೇಳ್ತದ್ರಿ, ನಮ್ಮ ಪರಮಾತ್ಮ ಆಜ್ಞೆ ಬೇಕಲ್ಲಿ.
ಅಲ್ಲಿ ಪ್ರಾಣ ಅಂಬದು ಇರಂಗಿಲ್ಲ.
ಹೌದು ಹೌದು.
ಹೌದು.
ಇದು ಮೇನ್ ತಿಳ್ಕೊತಂಗಿ.
ಹೌದಲ್ರಿ.
ಖರೆ ಅದ.
ಹೌದು
ನಡಿಸ್ಯಾಳ ಸ.
ವಿಷಯಗಳು ಬರ್ಬೇಕು ದಾರಿ ಮೇಲೆ, ಲೆಕ್ಕಿಲ್ಲ ಬರ್ಬೇಕು, ಮಾತಾಡೋದು ಕರೆಕ್ಟ್ ಇರ್ಬೇಕು.
ಹಾ ಹಾ. ಹೌದು ಹೌದು. ಹೌದು.
ನಮ್ಮ ಆತ್ಮ ಎಲ್ಲಿ ಇರ್ತದ ಅಲ್ಲಿ ಬೆಳಕಿರ್ತದ.
ಹೌದು.
ಹೌದು ಹೌದು.
ಡಾಕ್ಟ್ರ್ ನೋಡ್ರಿ ನೀವು, ಮೂರು ತಿಂಗಳ ಹೆಣ್ಮಕ್ಳಿಗೆ ಗರ್ಭ ನಿಂತಿತ್ತಂದ್ರೆ ಅಚಾನಕ್ ಅದ್ರ ಒಳಗೆ ಪ್ರಾಣಿ ಇರ್ಲಿಲ್ಲ ಅಂದ್ರೆ ಅದು ಹೊಟ್ಟಿ ಬೀಳ್ತದ.
ಹಾ. ಹೌದು ಹೌದು ಹೌದು. ಜೀವ ಇದ್ದಿದ್ದಿಲ್ಲ ಅಂದ್ರ ಹೊಟ್ಟೆ ಬೀಳ್ತದಲ್ಲ.
ಹೌದು ಹೌದು.
ಖರೆ ಅದ, ಖರೆ ಅದ.
ಏ
ನಮ್ಮ ಪ್ರಾಣ ಒಂದ್ ಬಲ್ಲಿ ಇರ್ಲಿಲ್ಲ ಅಂದ್ರೆ ಮಾಸ್ತರ, ಒಂದ್ ಇಪ್ಪತ್ತು ಜೋಡ್ ಚಪ್ಪಲ್ಕ ಮಾನದ, ಈ ಶರೀರಕ್ಕೆ ಮಾನಿಲ್ಲ.
ಹಾ. ಹಾ ಹಾ. ಹೌದು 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 ಹೌದು.
ಅದ ಇಲ್ಲ ಅಂತೀರಿ ಮಾಸ್ತರ.
ಹಾ.
ಹ್ಯಾಂಗಂದ್ರ ಇಂಥ ಮೈಸೂರು ಇಂಥ ಗ್ರಾಮದೊಳಗ ಒಂದ್ ಏನೋ ಒಂದ್ ದೊಡ್ಡ ಪುರಾಣ ನಡೆದ ಅಂತ ತಿಳ್ಕೊರಿ ಮಾಸ್ತರ.
ಹೆಂಗ? ಹಾ, ನಡ್ದದಲ್ಲ.
ಇಂಥ ನಮ್ಮ ಹತ್ರ ನಾಲ್ಕು ಮಂದಿ ಕಾಕಾದ ಏನ್ ಮಾಡ್ತಾರ, ದಿನ ಬರ್ತಾ ಇರ್ತಾರೆ ಎಲ್ಲಿಗೆ? ಇಲ್ಲಿ ಪುರಾಣ ಕೇಳಕ್ಕ.
ಎಲ್ಲಿಗೆ? ಹಾ ಹಾ.
ಆ ನಡ್ಬಾರ್ಕೇನ ಕಾಲ್ ಹರಿಯಾಗ ಒಂದು ಆಯಿ ಮುದುಕಿ ಮನಿ ಹತ್ತದಲ್ರಿ.
ದಾರ್ಯಾಗ.
ಯಾರ ಭಕ್ತಿ ಹೆಂಗಿರ್ತವ್ರ? ಇಲ್ಲಿ ಹನ್ನೊಂದು ರೂಪಾಯಿ, ಇಪ್ಪತ್ತೊಂದು ರೂಪಾಯಿ, ಇಪ್ಪತ್ತೈದು ರೂಪಾಯಿ ಕೊಟ್ಟು ಹೆಂಗ್ ಹೊಡಿಲ್ತಿದ್ದೆವು.
ಹೌದು.
ಇಲ್ಲಿ ಬಹಳ ಭಕ್ತಿ ಇರೋದಿಲ್ಲ.
ಹಾ ಹಾ.
ಎಲ್ಲಿ ಇರ್ತದ್ರಿ?
ಹೌದು.
ಏ ಒಂದ್ ಐದಾರು ರೂಪಾಯಿ ಚಪ್ಪಲ್ ಇಟ್ಟಿದ್ದೇವು ಹೊರಗ, ಯಾವ ಐತರ ಇರ್ತದ್ರ ಅಲ್ಲಿ ಇರ್ತದೆ ಭಕ್ತಿ.
ಅದ್ರ ಮ್ಯಾಲ.
ಒಳಗ್ ಹೋಗಿದೆ ಗುಡಿಯಾಗ ಭಕ್ತಿ ಚಪ್ಪಲ್ ಮೇಲದ.
ಹೌದು ಹೌದು ಹೌದು. ಹೌದು.
ದಿನಾಲು ಹಿಂಗೆ ಪುರಾಣ ಕೇಳ್ಕೊಂಡ್ ಪುರಾಣ ಕೇಳ್ಕೊಂಡ್ ಹೊಂಟಾರ.
ಹಾ.
ಬಂದ ಮೇಲೆ ಲಾಸ್ಟ್ ದಿನ ಬಿ ನಾಲ್ಕು ಮಂದಿ ಹೊಂಟಾರ ಮಾಸ್ತರ.
ಹೌದು.
ಅದ್ರೊಳಗೆ ಹಿರಿ ಮನುಷ್ಯರ ವಯಸ್ಸಾಗಿ ನಡ್ಕೊಂಡ್ ಬರೋ ಟೈಮಿಗೆ ಸತ್ತಾನ.
ಸತ್ತಾನಲ್ಲ.
ಸಾಯೋದು ಏನ್ ಮಾಡ್ಯಾರ? ಇಲ್ಲ ಬಾ ಹತ್ತು ದಿನ ಕೇಳಿದ ಪುರಾಣ.
ಹೌದು.
ಏನಿದ್ರು ಕಾರ್ಯಕ್ರಮ ಇವತ್ತಿನ ಭಾರಿ ಎಮ್ ಎಲ್ ಎ ಬರೋವನ, ಎಂ ಪಿ ಹೊಂಟಾನ, ಏನಿದ್ರು ಇವತ್ತೇ ಕೇಳ ಕೇಳದಿರ ಪುರಾಣ.
ಹೌದು. ಹೌದು.
ಏನ್ ಯಾಕೆ ಮಾಡ್ಬೇಕು? ದಿನಾಲು ಆ ಮುದುಕಿ ಮನೆಗೆ ಚಪ್ಪಲ ಗಂಟು ಇಡ್ತಿದೇವಲ್ಲ, ಅದೇ ಗಂಟಾಗಿ ಏನ್ ತಾಳ ಹಾಕ್ತಾನಲ್ಲ ಅವನ ಹೆಣ ಅದ್ರಾಗ ಇಡಮ್ ಸೊಂಪ್ಕೊಂಡ್ರಿ ಅಂತ ಹೇಳಿದ್ರು.
ಹಾ. ಹಾ ಹಾ. ಹೌದು ಹೌದು ಹೌದು, ಖರೆ ಅದ.
ಏ ಇದನ್ನು ಮಾತು ಬರೋಬರಿ ಇದು, ಹಂಗೆ ಮಾಡಮ್ ಸೊಂಪ್ಕೊಡ್ರಿ ಅಂತ ಕೇಸಿಂದ ಅದೇ ಚೀಲದಾಗ ಚಪ್ಪಲ್ ಚಪ್ಪಲ ಗಂಟ್ನ್ಯಾಗ ಹೆಣ ಹಾಕಿ ಪುರಾಣ ಕೇಳಕ್ ಬರೋ ಸಮಯದೊಳಗ ಆ ಮುದುಕಿ ತರ್ಬಸ್ ಮಾಸ್ತರ.
ಹಾ. ಹೌದು. ಹಾ. ಹೌದು.
ಯಾಕ ದಿನಾಲು ನಾಲ್ಕು ಮಂದಿ ಬರ್ತೀರೋ, ನಾಲ್ಕೇ ಜೋಡ್ ಚಪ್ಪಲ್ ಇರ್ತೀವಿ, ಇವತ್ತು ಯಾಕೋ ದಾಂಡಿಗೆ ಕಾಣಲ್ತದ ಗಂಟ, ಜರ ಚೆಕ್ ಮಾಡ್ಕೋತೀನಿ ನಿಂದ್ರಪ್ಪ ಅಂತ ಹೇಳಿದ್ರ ಆಕಿ.
ಹಾ. ಹಾ ಹಾ. ಮುದುಕಿ.
ಇವ್ರ ಎದಿ ದಡ್ಡ ಅಂತ ಮಾಸ್ತರ.
ಹಾ ಹಾ ಹಾ. ಯಾಕ?
ಈಗ ಹೆಣ ಅದ ಒಳಗ ಎಳಸ್ಕೋತಿ ಅಂದಾಗೆ ಹೆಣ ತೆಗೆದು ನೋಡ್ತಾವ ಮಾಸ್ತರ ಚಪ್ಪ ಗಂಟ ಒಳಗೆ ಹೆಣ ಹಾಕಿನ್ ಯಾರ್ದು ನಮ್ ಗೊಲಬೆ ರೇಖ ಹಾಕಂದು ನೋಡ್ ಕಾಕಡಿಗಳು ಮಾತು ಹೇಳ್ತೀನಿ, ನಿಮ್ ಊರಾಗ ಇನ್ನೋ ಪಂಚಿ ತೀಸ್ ಮಂದಿ ಚಪ್ಪಲ ಮನೆ ತಂದು ಬಿಡು ಖರೆ, ಈ ಗೊಲಬೆ ರೇಖ ಹೆಣ ನನ್ನ ಮಸ್ನಾಗ ಇಟ್ಕೋಬೇಡಪ್ಪ ಅಂದ್ರಂತ.
ಹೆಣ ಅದ. ಹೌದು. ಹಾ. ರೋಕಂದ್. ಹೌದು. ಹಾ. ಬಿಡು. ಹೌದು ಹೌದು.
ಯಾರ ಮುದುಕಿ ಚಪ್ಪಲಕ ಮಾನದ ಪ್ರಾಣ ಹೋಯ್ತಂದ್ರ ನೀನು ಶರೀರಕ್ಕೆ ಮಾನಿ ಲೆಕ್ಕ ಚಲೋ ತಿಳ್ಕೊನಿ.
ಹಾ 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 ಹಾ. ಹಾ. ಹೌದು. ಇಲ್ಲ ಇಲ್ಲ ಇಲ್ಲ. ಹೌದು ಹೌದು.
ಯಾಕ್ರಿ ಒಂದ್ ಮಾತು ಹೇಳ್ತೀನಲ್ಲ, ಇಲ್ಲೇ ಯಾರೇ ಏನ್ರ ಆಗಿರಂದ್ರ
ಹೌದು ಹೌದು ಹೌದಲ್ರಿ. ಹೌದು.
ಹೌದು.
ಶರೀರ ಒಂದ್ ನಾಲ್ಕು ದಿವ್ಸ ಇಟ್ಕೊರಿಲ್ಲ ಮನ್ಯಾಗ ಗೊತ್ತಾ?
ಯಾರು ಇಟ್ಕೋತಾರ್ರಿ ಮಸ್ತರ? ಮೊದಲು ಎತ್ರಿ ನಿಮ್ಮ ಅಂತಾರ.
ಹೌದು. ವಾಸನೆ ಏನಂತ?
ಅದಕ್ಕೆ ಏನ್ ಹೇಳ್ತಾರ ಮಾಸ್ತರ? ಗಂಡನ ಮೇಲೆ ಸ್ನೇಹ ಇಲ್ಲದ ಹೆಂಡತಿದ್ದು ಫಲವೇನಯ್ಯ, ಲಿಂಗದ ಮೇಲೆ ನಿಷ್ಠಿಲ್ಲದ ಭಕ್ತನಿದ್ದು ಫಲವೇನಯ್ಯ, ಶಿವ ಶಿವ ಇದ್ದರೆ ಹೋದರೆ ಹಚ್ಚಿದ ಹಾವಿಗೆ ಕರ ಬಿಟ್ಟಂತೆ ಸಂಗಮ ದೇವ ಅಂತ ಹೇಳ್ತಾರ.
ಹಾ. ಹೌದು ಹೌದು. ಹೌದು ಹೌದು, ಹೇಳ್ಯಾರ ಹೇಳ್ಯಾರ.
ನಮ್ಮ ಗಂಡ ಬೇಕು, ಗಂಡಗ್ ಬಿಟ್ಟು ನಿನಗೆ ಎಲ್ಲಿ ಮುಕ್ತಿ ಸಿಗಲ್ಲ.
ಹಾ ಹೌದು ಹೌದು
ನಾ ಹೆಣ್ಣೆ ಹೆಚ್ಚ ಹೆಣ್ಣೆ ಹೆಚ್ಚ ಹೆಣ್ಣು ಕುದುರೆ ಮೇಲೆ ಕೂತು ಲಡಾಯಿ ಮಾಡಿದ್ರೆ ಯಾವ್ದಾದ್ರು ಗೆದ್ದಿಲ್ಲ ಗೆದ್ದಿಲ್ಲ ಬಿ.
ಹೌದು ಹೌದು ಹೌದು, ಖರೆ ಅದ.
ಚಲೋ ತಿಳ್ಕೊಂಡಿ.
ಆ ಗಜಾನಂದಾಗ ಹೇಳೇನ್ರಿ ನಾ, ನೋಡು ತಮ್ಮ, ನಮ್ಮಪ್ಪಲೆ ಧೋತ್ರ ಹಾಕಿದಿ,
ಏನ್ ಹೇಳಿರಿ?
ಹಾ
ಹೌದು
ನಮ್ಮಪ್ಪಲೆ ಇದು ಅಂಗಿ ಹಾಕಿದಿ,
ಹೌದು ಹೌದು
ಹಾಕಿದಿ
ತಲೆ ಮ್ಯಾಲ ಟೋಪಿ ಹಾಕಿದಿ,
ಹೌದು
ಅಚ್ಚ.
ಗಂಡಸ್ ಮಗ ಇದ್ದಿ, ಹೆಣ್ಣು ಕುದುರೆ ಮೇಲೆ ಲಡಾಯಿ ಮಾಡ್ಲಕ್ ಹೋಗ್ಬೇಡ.
ಹೌದು ಹೌದು ಹೌದಲ್ರಿ.
ಹೆಣ್ಣು ಕುದುರೆಲಿಂದ ಲಡಾಯಿ ಸಾಧಿಸಂಗಿಲ್ಲ.
ಹೆಂಗಂತೀರಿ?
ಯಾವಾಗರ ಮ್ಯಾಗ ಕುತ್ತಿ ತಪ್ಲ ರೇಟ್ ಒಮ್ಮೆ ಕೆಡು ಹಾಕ್ತಂದ್ರೆ ಬಾಯನ್ ಹಲ್ಲು ಒಂದು ಉಳಿಯಂಗಿಲ್ಲ ಅಂತ ಹೇಳಿನ ಅವನಿಗೆ ಅಂದ್ರೂ
ಹೌದು.
ಹೌದು ಹೌದು ಹೌದು,
ಬಿಡಂಗಿಲ್ಲ.
ಏ ಬಿಡ ಬಿಡಲ್ಲ ಮಾಸ್ತರ.
ಹಾ,
ಖರೆ ಅದ ಖರೆ ಅದ.
ಹಾ ನಡಿಲ್ರಿ.
ಎಲ್ಲಿ ಅದಕ್ಕೆ ಇಲ್ಲಿಗೆ ಎಲ್ಲಿಗೆ ಬಂದಾಳ ಈಗ?
ಎಲ್ಲಿಗೆ ಬಂದದ್ರಿ?
ಆದಿಶಕ್ತಿ ಹೌದು, ಆಯಿ ಮಾ ಆದಿಮಾಯಿ ಹೌದು.
ಹೌದು. ಹಾ ಹಾಡಾರಲ್ರಿ ಕ್ಯಾರಿ ರೂಪದಾಗ.
ಆದಿಶಕ್ತಿ ಆದಕ್ಕೆ ಇವ್ರ ಆದಿಶಕ್ತಿಗಳು ಏನೇನು ಮಾಡ್ಯಾರ ಅನ್ನೋದ್ರ ಬಗ್ಗೆ ನಾವು ಹೇಳ್ಬೇಕಾಗಿದೆ.
ಹೌದ್ ಹೌದು ಹೌದು ತಿಳಿಸ್ ಹೇಳ್ರಿ ಮತ್ತ.
ಯಾಕೆ ತಂಗಿ ದೇವ್ರಂದ್ರೆ ಹೆಂಗದಾನಪ್ಪ ಅಂತಂದ್ರ, ಅವ ಪರದಲ್ಲಿರುವಂತ ವಸ್ತು ಅದಾನ, ಅವ ಮಾತ್ರ ಈ ಕಣ್ಣಿಗೆ ಕಾಣುವಂತವಲ್ಲ.
ಹೌದ್ ಹೌದು
ಅವ ಇಲ್ಲಾರ್ದೆ ಮಾತ್ರ ಜಗತ್ತೇ ನಡೆಯಂಗಿಲ್ಲ, ಅವ ಇಲ್ಲಾರ್ದೆ ಇದು ಜಗತ್ತೇ ಹೊಟ್ಟೆ ನಡೆದೇ ಇಲ್ಲ.
ಹೌದು
ಅವ ಕಣ್ಣಿಗೆ ಮಾತ್ರ ಕಾಣವನು ಅಲ್ಲ.
ಹೌದ್ ಹೌದಲ್ರಿ.
ಸ್ವರೂಪ ನವಾಗ ಗಾಳಿ ಸ್ವರೂಪ.
ಹಾ, ಅದಕ್ಕ ಈಗ ಒಂದು ಗಡಿಗೆ ಹಾಲವಪ್ಪ ಅಂತಂದ್ರ ಒಳಗ ಅದ್ರೊಳಗ ಹೆಪ್ಪ ಬೇಕಾಗ್ತದ.
ಹೌದ್ ಹೌದಲ್ರಿ. ಬೇಕು.
ಆ ಹೆಪ್ಪ ಯಾರಿಗಾರ ಕಂಡದೇನ್ರ ಮೊಸರಾಗಿದ್ದಿದ್ದು.
ಏ ಯಾರಿಗೆ ಕಾಣತ್ತದ್ರಿ?
ಆ ಪ್ರಕಾರವಾಗಿ ನಮ್ಮ ಪರಮಾತ್ಮದಾನ
ಹೌದ್ ಹೌದಲ್ರಿ. ಯಾರ್ಯಾರಿಗೆ ಸಿಕ್ಕನ ಅಂತ ಕೇಳ್ತಾರ.
ಯಾರ್ಯಾರಿಗೆ ಸಿಕ್ಕಾನ.
ಒಂದೇ ಉದಾಹರಣೆ ಹೇಳಬೇಕು ಮಾಸ್ತರ ನೀವು.
ಹಾ ಹಾ ಅದಕ್ಕ ದಾಮೋಜಿ ಪಂತ ದಾಮೋಜಿ ಪಂತ ಬೀದರ್ ಅರಸನ ಒಂದು ದರ್ಬಾರ್ ಮಾಡ್ತಿದ್ದ.
ಹಾ ಹೇಳ್ರಿಲ್ಲ, ಏನ್ ಮಾಡ್ತಿದ್ರಿ? ಹೌದು
ದಾಮೋಜಿ ಪಂತನ ಒಂದು ದರ್ಬಾರ್ ಏನಾಯ್ತು, ಆ ಸಾವ್ಕಾರನ ಬಲ್ಲಿ ಇವ ದುಡಿಲಕ್ಕಿದ್ದ, ಅರ್ಸ್ ಜೀತಕ್ಕಿದ್ದ.
ಹೌದ್ ಹೌದ್ ಜೀತಕ್ಕಿದ್ದ. ಹೌದ್
ಅವಾಗ ಏನಾಯ್ತು, ಮಂಗಳವೇಡ ತಾಲೂಕದೊಳಗ ಭಯಂಕರ ಮಾತ್ರ ಬರಗಾಲ ಬಿತ್ತು. ಹೊಟ್ಟೆ ಮಳೆ ಇಲ್ಲ, ಬೆಳೆ ಇಲ್ಲ, ಏನೇನು ಇಲ್ಲ, ದನ ಕರುಗಳಿಗೆ ಸಹಿತ ಭಯ ಭಯಂಕರ ಕಷ್ಟ ಬತ್ತು.
ಹೌದ್ ಹೌದು.
ಗುಳೆ ಕಟ್ಕೊಂಡು ಮಾತ್ರ ಮಂದಿ ಎಲ್ಲರೂ ಹೊಂಟು ಬಿಟ್ರು. ಅವಾಗ ಆ ಸಾವ್ಕಾರ ಖಜಾನೆ ತೆರಿಬೇಕಾದ್ರೂ ಸಹಿತ ಅವನಿಗೆ ಅರಸುಗ ಹೋಗಿ ಕೇಳಿ ಬಂದೆ, ಅದ್ರ ಚಾವಿ ತೆಗಿಬೇಕಾಗಿತ್ತು.
ಏ ಹೌದಲ್ರಿ.
ಅವಾಗ ಇವ ಏನ್ ಮಾಡ್ದ, ಹ್ಯಾಂಗ್ ಮಾಡ್ಲಪ್ಪ, ಎಲ್ಲ ಜನ ಎಲ್ಲ ಸತ್ತು ಹೋಗ್ಲಕತ್ತಾರ, ಗುಳೆ ಕಟ್ಕೊಂಡು ಹೋಗ್ತಾರೆ, ಇನ್ನ ಹ್ಯಾಂಗ್ ಮಾಡೋದು, ದನ ಕರುಗಳಿಗೆಲ್ಲ ಹೈರಾಣ ಬತ್ತ ತಿಳ್ಕೊಂಡು ಅವ ವಿಚಾರ ಮಾಡ್ತಿದ್ದ.
ಹೌದ್ ಹೌದ್ ಹೌದು.
ಅವಾಗ ಅವನ ಹೆಂಡತಿ ಏನ್ ಹೇಳ್ತಾಳ, ಏನ್ ಬಂದಿದ್ಯಾಕೆ ಬರಲ್ಲ ಖರೆ, ಜನಗಳಿಗೆ ಮಾತ್ರ ಏನೂ ಆಗಬಾರ್ದು, ಅವನು ಖಜಾನೆ ತೆರೆದು ಮಾತ್ರ ಎಲ್ಲ ದಾನ ಮಾಡಿಬಿಡ್ರಿ, ಅವನು ಖಜಾನೆ ಒಳಗೆ ಇರುವಂತ ಎಲ್ಲ ತಿಳ್ಕೊಂಡು ಏನೇನದ ಜ್ವಾಳ ಕಾಳ ಎಲ್ಲ ಮಾತ್ರ ಮಂದಿಗೆ ಹಂಚಿಬಿಟ್ರು.
ಏನ್ ಹೇಳ್ತಾಳ್ರಿ? ಹೌದು ಹೌದು
ಖಜಾನೆ ಎಲ್ಲ ಖುಲ್ಲ ಆಯ್ತು.
ಹೌದು.
ಅವಾಗ ಒಬ್ಬ ಕಿಡಿಗೇಡಿ ಮನುಷ್ಯ ಹೋಗಿ ಹೇಳ್ದ ಅವನಿಗೆ, ಯಾರಿಗೆ ಅರಸಗ, ಏನ್ರಿ ನಿಮ್ಮ ಆರು ಎಲ್ಲಾರ್ದ ದಾಮೋಜಿ ಪಂತ ಮಾತ್ರ ನಿಮ್ದು ಎಲ್ಲ ಖಜಾನೆ ಎಲ್ಲ ಖುಲ್ಲಾ ಮಾಡಿಬಿಟ್ಟಾನ, ಹ್ಯಾಂಗ ಮಾಡೋದು ಅಂತ ಕೇಳಿದಾಗ ಅರಸ ಮಾತ್ರ ಏನಂತ ಹುಕುಂ ಕೊಟ್ಟ, ಆಗಿಂದಾಗಿ ಮಾತ್ರ ಪಿ ಎಸ್ ಸಾಹೇಬ್ ಕೊಟ್ಟ ಕಳಿಸದವ.
ಏನ್ ಹೇಳ್ತಾನ್ರಿ? ಹೌದ್ ಹೌದ್. ಏನ್ ಕೊಟ್ಟಾನ್ರಿ? ಹೌದ್ ಹೌದ್
ಈಗಿಂದ ಈಗ ಹೋಗಿ ದಾಮೋಜಿ ಪಂತ ಹಿಡ್ಕೊಂಡು ಬರ್ರಿ, ಅವನವನು ಬೇಡಿ ಹಾಕೊಂಡು ಅಂತ ತಿಳ್ಕೊಂಡು ಕೊಟ್ಟು ಕಳಿಸದ.
ಹೌದ್ ಹೌದು
ಅವಾಗ ಅವರು ಸೀದಾ ಬಂದ್ರು ಮನೆಗೆ. ಬರೋದ್ರೊಳಗಾಗಿ ಮನ್ಯಾಗ ಪೂಜೆ ಮಾಡ್ಲಕತ್ತಿದ್ದ ದಾಮೋಜಿ ಪಂತ.
ಹೌದ್ ಹೌದು.
ಅವಾಗ ಹೆಣ್ತಿದ್ದಕ್ಕೆ ಹೊರಗೆ ಬಂದಳು.
ಯಾಕ್ರಿ ಸ್ವಾಮಿ ಏನಾಯ್ತು ಅಂತ ಕೇಳಿದಾಗ ನೀವು ನೋಡು, ಅರಸ ಮಾತ್ರ ಈಗ ನಮಗೆ ಕೊಟ್ಟ ಕಳಿಸ್ಯಾನ, ಈಗಿಂದ ಈಗ ಒಯ್ಬೇಕಾಗ್ಯದ ಅವನಿಗೆ ಕೊಟ್ಟ ಕಳ್ಸತ್ ಹೇಳ್ತಾರ.
ಹೌದು ಹೌದಲ್ರಿ.
ಅವಾಗ ಹೇಳ್ತಾರ, ಸ್ವಲ್ಪ ನಿಂದಿರಿ ಸ್ವಾಮಿ, ಅವರು ಜಳಕ ಮಾಡ್ಕೊಂಡು ಈಗ ಪೂಜೆ ಮಾಡ್ಲಿಕತ್ಯಾರ, ಅದು ಆದ್ಮ್ಯಾಗ ಮಾತ್ರ ಕರ್ಕೊಂಡು ಹೋಗಕತ್ತೀರಿ ಅಂತ ಹೇಳ್ಕೊಂಡು ಹೇಳಿದ್ರು ಸಹಿತ ಕೇಳಿಲ್ಲ.
ಹೌದು ಹೌದ್ ಹೌದ್.
ದಾಮೋಜಿ ಪಂತ ಎಳ್ಕೊಂಡು ಹೋಗ್ಲಕತ್ರು.
ಏನಂತನ್ರಿ ಅವಾಗ ದಾಮೋಜಿ?
ಅವಾಗ ಸಾಕ್ಷಾತ್ ಉದಾಹರಣೆ ಮಾಡಿಕೊಂಡು ರಾಜನ ಬಲಿ ಬಂದು ಏನಂದ?
ಹೌದ್ ಹೌದು. ಏನಂತನ್ರಿ?
ಏ ನಮ್ಮ ದಾಮೋಜಿ ಪಂತ ನಿಮಗೆ ಬಲಿ ಎಷ್ಟು ಸಾಲ ಮಾಡ್ಯಾನಲ್ಲ ಅಟ್ಟು ಸಾಲ ಎಲ್ಲ ಚುಕ್ತ ಮಾಡ್ತೀನಿ, ಲೆಕ್ಕ ಮಾಡ್ರಿ ಅಂದ.
ಹೌದ್. ಹೌದು.
ಅವಾಗ ಏನ್ ಮಾಡ್ತಾರೆ? ದಾಮಾಜಿ ಬಂದು ಪೂಜೆ ಕೂತಿರ್ತಾನ, ಏನ್ ಮಾಡ್ತಾರ ಬಂದು?
ಅವಾಗ ಏನಂದ್ರ ಅವರು, ಅಲ್ಲ ನೀ ಯಾರು ಹೊತ್ತು ಕೇಳ್ದವ?
ಹೌದು.
ದಾಮೋಜಿ ಪಂತನ ಆಳ ಮನುಷ್ಯ ಇನ್ನ ಅಂದವ.
ಹೌದ್ ಹೌದು.
ಅಲ್ಲೋ ನನ್ನ ಕೈಯಾಗ ಅವ ದುಡಿತಾನ ದಾಮೋಜಿ ಪಂತ, ಅವನಿಗೆ ನೀ ಹಾಳಾಗಿದೆಪ್ಪ ಅಂತಂದ್ರೆ ನೀ ಯಾರು ಹೊತ್ತು ಕೇಳ್ದ?
ಹೌದು.
ನಿನ್ನ ಹೆಸರೇನು? ನನ್ನ ಹೆಸರು ಹೊಲ್ಯಾರ ತುಕ್ಕಿ ಆದ್ರಿ ಅಂದವ.
ಹೌದ್ ಹೌದು.
ಅಲ್ಲ ಇವರ ಹೆಂಗ ಹೇಳಕತ್ತಾನ, ದಾಮೋಜಿ ಪಂತರ ನನ್ನ ಕೈಯಾಗ ದುಡಿತಾನ, ಇವನು ಅವನು ಇದು ಏನಿರ್ಬೇಕಂತ ತಿಳ್ಕೊಂಡು ಅವನು ಸಾಲ ಎಟ್ಟದ ನೀ ಮೊದಲು ಚುಕ್ತಾ ಮಾಡ್ಕೊ ಅಂದ.
ಹೌದ್ ಹೌದ್ ಹೌದು.
ಚುಕ್ತಾ ಮಾಡ್ಕೊ ಅಂದ ಕೂಡಲೇ ಹಿಂಗ ಏನ ಕೈ ಹಾಕಿ ತೆಗೆದ ನೋಡ್ರಿ ಪಾಂಡುರಂಗ,
ಸೈನಿಕರು ಜೊಕ್ಕೊಂಡು
ಹೌದು.
ಹಿಂಗ ಮಾಡಿ ಜಾಡಿಸಿ ಹೋಗೋದು ಬಿಟ್ಟ. ಪೂರಾ ಅದೇನು ದಾಮೋಜಿ ಪಂತ ಎಷ್ಟು ಸಾಲ ಕೊಟ್ಟಿಂದಲ್ಲ ಅಟ್ಟು ಒಟ್ಟು ಲೆಕ್ಕ ಮಾಡಿದ್ರ ಅವನ್ ಎಷ್ಟು ಖಜಾನೆ ಒಳಗೆ ಕುಲ್ಲ ಆಗಿತ್ತಲ್ಲ ಅಷ್ಟು ಎಲ್ಲ ಬರಬ್ಬರಿ ಇತ್ತತ್ತ.
ಹೌದು.
ಅವಾಗ ಸಾವ್ಕಾರ ಗಲಗಲ ಬಡ್ಕೊಳಕತ್ತ, ದಾಮೋಜಿ ಪಂತಗರೆ ನಾ ಮಾತ್ರ ಎಳ್ಕೊಂಡು ಬಾ ತಿಳ್ಕೊಂಡು ಕೊಟ್ಟು ಕಳಿಸೀನಿ,
ರಾಜ
ಹೌದು.
ಅವ್ರ ಏನ ಬಂದಿಲ್ಲ, ಇವರೇ ಆಳ ಮನುಷ್ಯ ಅಂತ ಹೇಳಕತ್ತೇನ, ಇದು ಏನಿರ್ಬೇಕು ಮತಲವ ತಿಳ್ಕೊಂಡು ಅವನಿಗೂ ಹತ್ತಲಿಲ್ಲ, ಪಾಂಡುರಂಗನೇ ಬಂದಾನ ಅನ್ನುವಂಥದ್ದು ಗೊತ್ತಾಗ್ಲಿಲ್ಲ.
ಹೌದ್ ಹೌದು. ಹೌದ್
ಅವಾಗ ಏನ್ ಮಾಡ್ತಾರೆ? ದಾಮಾಜಿ ಪಂತಾಗ ಎಳ್ಕೊಂಡು ಹೋಯ್ತಾರ. ದೇವ್ರಿಗೆ ಏನಂತಾನ?
ಅವಾಗ ದೇವ್ರಿಗೆ ಹೇಳ್ತಾನ ದಾಮೋಜಿ ಪಂತ, ಉಳಿಸೋದು ಬೆಳೆಸೋದು ಮಾತ್ರ ನಿನ್ನ ಕಡೆ ಕೈಯಾಗದಪ್ಪ, ಹ್ಯಾಂಗ್ ಮಾಡ್ತೀನಿ ನೋಡಿ ಇದು ಮಾನ ಅಪಮಾನ ನಿಂದು ಅಂದ.
ಹೌದು. ಹೌದ್ ಹೌದು.
ಲಾಸ್ಟ್ ಭೇಟಿ.
ಅವಾಗ ಇದು ನಂದು ನಿಂದು ಲಾಸ್ಟ್ ಭೇಟಿಯಪ್ಪ ಪಾಂಡುರಂಗ ತಿಳ್ಕೊಂಡು ಹೊಂಟ ಹೋಗೋದ್ರೊಳಗಾಗಿ ಸಾಕ್ಷಾತ್ ಪಾಂಡುರಂಗನ ಸಾಲ ಮುಟ್ಟಿದ ಪೌತಿ ತಂದು ಈ ದಾಮೋಜಿ ಪಂತನ ಒಂದು ಪೂಜಾ ಮಾಡುವಂತ ಪಿಶಿ ಒಳಗಿಟ್ಟು ಮಾಯಾಗಿ ಹೋಗಿಬಿಟ್ಟ.
ಹೌದು. ಹೌದ್ ಹೌದು.
ತೆಗೆದು ನೋಡ್ತಾನ ದಾಮೋಜಿ ಪಂತ, ಲೆಕ್ಕ ಎಲ್ಲ ಚುಕ್ತ ಆಗ್ಯದ, ಇದು ಏನು ವಿಚಿತ್ರ ಅಂದ.
ಹೌದು.
ಸ್ವತಃ ನಾ ಪಾಂಡುರಂಗನೇ ಮಾತ್ರ ನನಗೋಸ್ಕರವಾಗಿ ಬಂದಾನಲ್ಲಪ್ಪ ತಿಳ್ಕೊಂಡು ಕಳ ಕಳನ ಕಣ ತುಂಬ ನೀರು ತರ್ತಿದ್ದ ಯಾರು ದಾಮೋಜಿ ಪಂತ.
ಹೌದ್ ಹೌದಲ್ರಿ.
ಅವಾಗ ಹಿಂದ್ರಗಡೆ ಅರುವಾಯ್ತು ಯಾರಿಗೆ ಸಾವ್ಕಾರ್ಗ.
ಹೌದು.
ಹೋಗಿ ಸಿರ ಸಾಷ್ಟಾಂಗ ನಮಸ್ಕಾರ ಮಾಡ್ದ ಯಾರಿಗೆ ದಾಮೋಜಿ ಪಂತಗ.
ಹೌದು.
ಅದಕ್ಕೆ ತಂಗಿ ಎಂತಿಂತವ್ರಿಗೆಲ್ಲ ಮಾತ್ರ ನಿಮ್ಮ ಯಾರು ಕಬೀರದಾಸನ ಹೆಂಡತಿಯಾದಂತ ಅನುಲಾಯಿ ಯಾರು?